ಭಾರತದ ಅತಿ ದೊಡ್ಡ ಕುಶಲಕರ್ಮಿಗಳದ್ದು ಒಂದು ಎಕ್ಸಿಬಿಷನ್ ಇದು. ದೇಶದ ಪ್ರತಿ ರಾಜ್ಯಗಳಿಂದ ಕುಶಲಕರ್ಮಿಗಳು ಅವರು ಕೈಯಾರೆ ತಯಾರಿಸಿದಂಥ handlooms, handicrafts, artifacts, antiques, handmade and sustainable products ದೊಡ್ಡ ಎಕ್ಸಿಬಿಷನ್ ಇದು. ಇಲ್ಲಿ ಲೈವ್ ಡೆಮಾನ್ಸ್ಟ್ರೇಷನ್ ನಡೀತಾ ಇರುತ್ತೆ. ರಾಜಸ್ಥಾನದಿಂದ ಒಬ್ಬರು ಕುಶಲಕರ್ಮಿ ಬಂದು ಲತ್ ಬ್ಯಾಂಗಲ್ನ ನಿಮಗೆ ನಿಮ್ಮ ಮುಂದೆನೇ ರೆಡಿ ಮಾಡಿಕೊಡ್ತಾರೆ. ಆಂಧ್ರ ಪ್ರದೇಶದ ತಿರುಪತಿಯಿಂದ ಒಬ್ಬರು ಆರ್ಟಿಸನ್ ಬಂದಿದ್ದಾರೆ. ಅವರು ವುಡನ್ ಕಾರ್ವಿಂಗ್ಸ್ ಮಾಡಿ ನಿಮಗೆ ಕೊಡ್ತಾರೆ. ಅದಲ್ಲದೆ ವೆಸ್ಟ್ ಬೆಂಗಾಲಿಂದ ಕಾಲಿಘಾಟ್ ಪೇಂಟಿಂಗ್ ಅಂತ ಅವರು ಲೈವ್ ಡೆಮಾನ್ಸ್ಟ್ರೇಷನ್ ಕೊಡ್ತಾರೆ. ಹರಿಯಾಣದು marble stone dust painting ಇದೆ, ಅವರು ಲೈವ್ ಡೆಮಾನ್ಸ್ಟ್ರೇಷನ್ ಮಾಡ್ತಿದ್ದಾರೆ. ಅದಲ್ಲದೆ ಕಾಶ್ಮೀರಿ ಪಶ್ಮಿನ ಶಾಲ್ಸ್, ಭಾಗಲ್ಪುರಿ ಸಾರೀಸ್, ಆಮೇಲೆ ಫುಡ್ ಸ್ಟಾಲ್ಸ್ಗಳಿದೆ. ನಾನಾ ಬಗೆಯ ತಿಂಡಿ ತಿನಿಸುಗಳನ್ನ ಇಲ್ಲೇ ತಯಾರು ಮಾಡಿಕೊಡ್ತಾರೆ. ಮೈಸೂರಿಗರು ಬಂದು ಈ ಎಕ್ಸಿಬಿಷನಲ್ಲಿ ಪಾರ್ಟಿಸಿಪೇಟ್ ಮಾಡಿ ಕುಶಲಕರ್ಮಿ ನಮ್ಮ ದೇಶದ ಹೆರಿಟೇಜ್ ಪ್ರಾಡಕ್ಟ್ಸ್ಗೆ ಎನ್ಕರೇಜ್ ಮಾಡಿ ಅಂತ ಒಂದು ಕೇಳ್ತೀನಿ.
ಆಲ್ ಓವರ್ ಇಂಡಿಯಾ ಎಲ್ಲ ದೇಶ ಜಿಲ್ಲೆಯವರು.
ಹಾಂ, ಎಲ್ಲ ರಾಜ್ಯದಿಂದ ಬಂದಿದ್ದಾರೆ. ಉತ್ತರ ಪ್ರದೇಶದಿಂದ ಖುರ್ಜಾ ಅಂತ ಒಂದು ಊರು ಬರುತ್ತೆ. ಆ ಖುರ್ಜಾ ಅಲ್ಲಿ ಕ್ರಾಕರಿ ಮತ್ತು table ware is world famous, ಅವರು ಬಂದಿದ್ದಾರೆ. ಆಮೇಲೆ ಭಾಗಲ್ಪುರಿ ಸಾರೀಸ್ ಇದೆ ಬಿಹಾರಿಂದ. ಅದಲ್ಲದೆ ಉತ್ತರ ಪ್ರದೇಶದ ವೈಟ್ ಟಾಪ್ ಬರುತ್ತೆ. ರಾಜಸ್ಥಾನದು ಪ್ಯೂರ್ ಕಾಟನ್ ಟಾಪ್ಸ್ಗಳಿದೆ. ಕಾಶ್ಮೀರಿ ಡಿಸೈನರ್ ವೇರ್ ಇದೆ, ಪಂಜಾಬಿ ಡಿಸೈನರ್ ವೇರ್ ಇದೆ. ಅದಲ್ಲದೆ ರಾಜಸ್ಥಾನಿಂದ ನ್ಯಾಚುರಲಿ ಡೈಡ್ ಫ್ಯಾಬ್ರಿಕ್ಗಳಿದೆ, ಡಿಸೈನರ್ ವೇರ್ ಬಟ್ಟೆಗಳಿದೆ.
ಆಲ್ಮೋಸ್ಟ್ ಎಲ್ಲ ladies item.
Almost all ladies items ಇದೆ. ಗಂಡು ಮಕ್ಕಳಿಗೂ ಒಂದಿಷ್ಟು ಸ್ಟಾಲ್ಗಳಿದೆ, 5 ಸ್ಟಾಲ್ಗಳು. ಅದಲ್ಲದೆ ವೆಸ್ಟ್ ಬೆಂಗಾಲಿಂದ ಆಕ್ಸಿಡೈಸ್ ಜ್ಯುವೆಲ್ರಿ ಇದೆ. ಆಮೇಲೆ ನಮ್ಮ ಇಲ್ಲೇ ಕರ್ನಾಟಕದ ಟೆರಾಕೋಟಾ ಜ್ಯುವೆಲ್ರಿ ಇದೆ. ಮನೆಗೆ ಬೇಕಾಗಿರೋ ಎಲ್ಲ ವಸ್ತುಗಳು ಸಿಗುತ್ತೆ. ಹೆಣ್ಮಕ್ಳಿಗೆ ಬೇಕಾಗಿರೋ ಸೀರೆ ಆಯಿತು, ಬಟ್ಟೆ ಆಯಿತು, ಅಲಂಕಾರಿಕ ವಸ್ತುಗಳು ನಿಮಗೆ ಒಂದೇ ಸೂರಿನದಲ್ಲಿ ಸಿಗುತ್ತೆ. 10 ದಿನಗಳ ಕಾಲ ಇದೊಂದು ಸಂಭ್ರಮ ಥರ ಇರುತ್ತೆ. ದಯವಿಟ್ಟು ಬಂದು ಎಲ್ಲರೂ ಇಲ್ಲಿ ಶಾಪ್ ಮಾಡಬೇಕಂತ ವಿನಂತಿ.